ಅತ್ಲಾ?
Happy New Year!
Yeah. Happy New Year. ಏ, ಬರ್ತಾನೆ ಇಲ್ಲ.
Hi ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಬೆಳಗ್ಗೆ ಆಗಲೇ ಮನೇಲಿ ಪೂಜೆ ಆಗಿದೆ. ಆ್ಯಂಡ್ ಪೂಜೆನೇ ಮುಗಿಸಿ ಇವತ್ತು ಹೋಗ್ತಾ ಇರೋದು ಜುಡಿಯೋಗೆ. ಏನಂತ ಹೇಳಿದ್ರೆ, ಆಗಲೇ ಒಂದು ಮಂತಿಂದನೂ ಜುಡಿಯೋ ಸೇಲ್ ಸೇಲ್ ಅಂತ ಬಂದಿದೆ. ಆ್ಯಂಡ್ ಸೇಲ್ ಇದೆಯಾ ಇಲ್ವಾ ಒಂದ್ಸಲಿ ನೋಡ್ಕೊಂಡು ಬರೋಣ. ಆ್ಯಂಡ್ ಕೆಲವೊಂದು ಥಿಂಗ್ಸ್ ಬೇಕಿತ್ತು, ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಸೇಲ್ ಆಫರ್ ಇತ್ತು ಅಂದರೆ ಹೇಳ್ತೀನಿ, ಸೊ ವಿಸಿಟ್ ಮಾಡಿ ಹೋಗೋಣ.
ಗೈಸ್, ಇನ್ಸ್ಟಾಗ್ರಾಮಲ್ಲಿ ನೋಡಿರೋ ಥರನೇ ಆಫರ್ಸ್ ಇದೆ. ಅಂದರೆ ಫಾರ್ಟಿ ನೈನ್ ರುಪೀಸಿಂದ ಆಫರ್ ಸ್ಟಾರ್ಟ್ ಆಗ್ತಾ ಇರೋದು. ಹೇಗೆ ಅಂದರೆ ಇವಾಗ ಏಯ್ಟ್ ಹಂಡ್ರೆಡ್ ರುಪೀಸ್ ಇರೋದೆಲ್ಲ ಫೈವ್ ಹಂಡ್ರೆಡಿಗೆ ಸಿಗ್ತದೆ. ಆ್ಯಂಡ್ ಫೈವ್ ಹಂಡ್ರೆಡ್ ಅಥವಾ ಸಿಕ್ಸ್ ಹಂಡ್ರೆಡ್ ಇರೋ ಟಾಪ್ಸ್ ಎಲ್ಲ ತ್ರೀ ಹಂಡ್ರೆಡಿಗೆ ಸಿಗ್ತದೆ. ಅಂದರೆ ಫಿಫ್ಟಿ ಪರ್ಸೆಂಟ್ ಆ ಥರ ಅಲ್ಲ, ಪ್ರೈಸ್ ಕ್ಯಾಟಗರಿ ಮೇಲೆ ಆಫರ್ಸ್ ಇಟ್ಟಿದ್ದಾರೆ. And slippers start from one forty nine ಇದೆ. ಸೊ ನನಗೆ ಟೂ ಪೇರ್ ನಾನು ಸ್ಲಿಪ್ಪರ್ ತೊಗೊಂಡೆ ಆ್ಯಂಡ್ ನನ್ನ ಸಿಸ್ಟರ್ ಒಂದು ಪೇರ್ ತೊಗೊಂಡ್ರು. ಸೊ ಕ್ಲಾತ್ಸ್ ಅಂತ ಹೇಳಿದ್ರೆ ಇವಾಗ ನಾವು ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಇದ್ದಿದ್ದು ಸ್ಟಾಕ್ ಮೇಲೇ ಆಫರ್ ಇರೋದು. ಆ್ಯಂಡ್ ಸೈಜಸ್ ಏನು ಅಷ್ಟು ಅವೈಲೇಬಿಲಿಟಿ ಇಲ್ಲ. ಅಂದರೆ ಇವಾಗ ಯಾವುದು ಸೇಲ್ ಆಗಿ ಸೇಲ್ ಆಗದೇ ಇರೋ ಪ್ರಾಡಕ್ಟ್ಸ್ ಇರುತ್ತಲ್ವ, ಸೊ ಅದ್ರ ಮೇಲೇ ಆಫರ್ಸ್ ಇರೋದು. ಆ್ಯಂಡ್ ಅದರಲ್ಲಿ ನಮಗೆ ಇಷ್ಟ ಆಗೋದು ಸೈಜಸ್ ಸಿಗೋದು ತುಂಬಾ ಕಷ್ಟ ಇದೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ವಿಸಿಟ್ ಮಾಡಿ ಅಷ್ಟೇ.
ಹಿಟ್ಕಿದ ಬೇಳೆ ಸಾಂಬಾರ್ ನ್ಯೂ ಇಯರ್ ಸಂಜೆ ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಮೊದಲು ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಮತ್ತು ಒಂದು ಐದಾರು ಪೀಸಷ್ಟು ಬೆಳ್ಳುಳ್ಳಿ, ಮತ್ತು ಒಂದು ಪೀಸ್ ಶುಂಠಿ, ಹಸಿಮೆಣ್ಸಿನ್ಕಾಯಿ ಹಾಗೆ ಒಣಮೆಣ್ಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ಸ್ವಲ್ಪ ಚಕ್ಕೆ ಮತ್ತು ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಒಗ್ಗರಣೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಅದಾಗಿದ್ಮೇಲೆ ಈ ಕಡೆ ಕಾಳು ಇದ್ಕಿಟ್ಟಿದ್ದಾರೆ ಅಮ್ಮ. ಸೊ ಇದಕ್ಕೆ ಬಿಸಿನೀರು ಹಾಕ್ಕೊಂಡು ತೊಳ್ಕೊಬೇಕು. ನೀರಲ್ಲಿ ತುಂಬ ಹೊತ್ತು ನೆನೆಸಿರ್ತೀವಿ ಅಲ್ವಾ, ಹಾಗಾಗಿ. ಮತ್ತು ಮಿಕ್ಸಿಗೆ ಸ್ವಲ್ಪ ಕಾಯಿ ತುರಿ ಆ್ಯಂಡ್ ಇನ್ನೊಂದಕ್ಕೇನೋ ರೆಡಿ ಮಾಡಿದ್ದಾರೆ. ಆ್ಯಂಡ್ ಸಾಂಬಾರಿಗೆ ಇಷ್ಟು ಕಾಯಿ ತುರಿ ಸಾಕಾಗುತ್ತೆ. ಸೊ ಮೊದಲು ಇದನ್ನೆಲ್ಲ ಒಂದು ಬಾಣಲಿನಲ್ಲಿ ಹುರ್ಕೊಳ್ಬೇಕು. ಸೊ ಅದನ್ನು ನೋಡೋಣ. ಆ್ಯಂಡ್ ಇಲ್ಲಿ ಕಾಳಿಗೆ ಅಂತ ಬಿಸಿನೀರು ಇಟ್ಟಿದ್ದೀನಿ. ಗೈಸ್, ಇಲ್ಲಿ ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸೊ ಒಗ್ಗರಣೆಗೆ ಬಂತ ಅಂದ್ಬಿಟ್ಟು ಏನು ಬಿಡಿಸಿಟ್ಕೊಂಡಿದ್ವಲ್ವ ಅದು ಬೆಳ್ಳುಳ್ಳಿ ಮತ್ತು ಚಕ್ಕೆ ಪೀಸು, ಶುಂಠಿ. ಶುಂಠಿ ಏನು ನಾನು ಹಾಗೆ ತೋರಿಸಿದ್ದೀನೋ ಅದನ್ನು ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನ ಹುರ್ಕೊತಾ ಇದ್ದೀನಿ.
ಧನಿಯಾ ಪುಡಿ ಯೂಸ್ ಮಾಡಿದ್ರೆ ಏನು ಫ್ರೈ ಮಾಡೋ ಥರ ಇರಲ್ಲ, ಅಥವಾ ಧನಿಯಾ ಕಾಳುಗಳನ್ನ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಇದನ್ನು ಒಗ್ಗರಣೆ ಮಾಡ್ಕೊಳ್ಬೇಕಾಗತ್ತೆ ಇದ್ರ ಜೊತೆಗೆ. ಆ್ಯಂಡ್ ಇದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನೊಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡ್ರಾಯಿತು. ಟೊಮೊಟೊ ಕೂಡ ಹಾಗೇನೆ, ಲೈಕ್ ಫ್ರೈ ಏನು ಮಾಡಲ್ಲ, ಹಾಗೆ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಅಥವಾ ಫ್ರೈ ಮಾಡ್ಕೊಂಡಾದರೂ ಯೂಸ್ ಮಾಡ್ಬೋದು, ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ. ಹೀಗೆ ನನಗೆ ಸ್ಟವೇ ಆಫ್ ಆಗಿಬಿಟ್ಟಿದೆ. ಸೊ ಇಷ್ಟೇ ಮಸಾಲೆಗೆ ಹುರ್ಕೊಳ್ಳೋದು. ಕಾಯಿ ತುರಿ ಏನು ಹುರ್ಕೊಳ್ಳಲ್ಲ, ಕಾಯಿ ತುರಿ ಟೊಮೊಟೊ ಹಾಗೆ ಹಾಕ್ಕೊಳ್ತೀನಿ. ಧನಿಯಾ ಕಾಳನ್ನ ಹಾಕ್ತಾಯಿಲ್ಲ, ಧನಿಯಾ ಪುಡಿ ಒಂದೆರಡು ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು ಮಾಡ್ತಾ ಇರೋ ಕ್ವಾಂಟಿಟಿಗೆ. ಹಾಗೆ ಒಂದು ಟೊಮೊಟೊ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡು ಒಂದು ಐದು ನಿಮಿಷ ಬಿಟ್ಟು ಹಾರಿದ ಮೇಲೆ ಅದಾಯಿತು. ಆ್ಯಂಡ್ ಕರ್ಬೇವಿನ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಬಂದು ಸಾಂಬಾರಿಗೆ ಕಾಳು ಒಗ್ಗರಣೆ ಕೊಡ್ತೀವಲ್ವ, ಆವಾಗ ಹಾಕ್ಕೊತೀನಿ. ಅಷ್ಟೇ. ಬೆಳಗ್ಗೆ ತಿಂಡಿಗೆ ಬಂದು ಶಾವಿಗೆ ಮಾಡಿದ್ರಮ್ಮ. ಅದು ಹೇಳಿದ್ದೆ ವಿಡಿಯೋ ಶೂಟ್ ಮಾಡ್ಕೊತೀನಿ ಅಂತ, ಬಟ್ ನಾನು ಬೆಳಗ್ಗೆ ಟಿಫನ್ ಮಾಡ್ತಿರೋದಕ್ಕೆ ಕರಿತಿದ್ದಾರೇನೋ ಅಂತ ಅಂದ್ಕೊಂಡೆ. ನೋಡಿದ್ರೆ ಶಾವಿಗೆನೂ ಬೆಳಗ್ಗೆನೇ ಮಾಡಿಬಿಟ್ಟಿದ್ರು, ಹಾಗಾಗಿ ಅದ್ರದ್ದೇನು ಶೂಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇವತ್ತು ಸಾಂಬಾರು ನೈಟ್ ನಾನೇ ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅವರು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಮಧ್ಯಾಹ್ನ ಸ್ವಲ್ಪ ಆಚೆ ಓಡಾಡೋದ್ರಿಂದ ಸ್ವಲ್ಪ ಕೋಲ್ಡ್ ಮತ್ತೆ ಜಾಸ್ತಿ ಆಗಿದೆ, ಅದಕ್ಕೆ ನಾನು ಮನೇಲೇ ಇದ್ದೀನಿ. ಸೊ ಅದಕ್ಕೆ ಸಾಂಬಾರಾದರೂ ರೆಡಿ ಮಾಡಿ ಅಂತ ಹೇಳಿರೋ ಅವ್ರು ಹೋಗಿ ಬರೋ ಅಷ್ಟರಲ್ಲಿ. ಸೊ ಹಾಗಾಗಿ ಸಾಂಬಾರನ್ನ ಅವ್ರು ಬರೋ ಅಷ್ಟರಲ್ಲಿ ರೆಡಿ ಮಾಡಿದ್ರೆ ಮುದ್ದೆ ಅಥವಾ ರೈಸು ಮಾಡ್ತಾರೆ. ಒಂದೆರಡು ನಿಮಿಷ ಅಷ್ಟೇ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ರೈಸ್ ಇಷ್ಟು ಕೆಂಪಾಗೋ ರೀತಿ ಹುರ್ಕೊಂಡಿದ್ದೀನಿ ಈರುಳ್ಳಿನ. ಇಷ್ಟು ಕೆಂಪಾದರೆ ಚೆನ್ನಾಗಿ ಫ್ರೈ ಆಗಿರುತ್ತೆ ಆ್ಯಂಡ್ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ. ಗೈಸ್, ಒಂದು ಟೊಮೊಟೊ, ಕಾಯಿ ತುರಿ ಮತ್ತು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ಒಂದೆರಡು ಟೇಬಲ್ ಸ್ಪೂನಷ್ಟು. ಆ್ಯಂಡ್ ಇದು ಸ್ವಲ್ಪ ಆರಬೇಕು, ಅದಕ್ಕೆ ಇದು ಆರಿದ ಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಬೇಕಂದರೆ ಇದ್ರ ಜೊತೆಗೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಳ್ಬೋದು <laughs> ಕಲರಿಂಗಿಗೆ. ಸೊ ಒಗ್ಗರಣೆಗೆ ಇಟ್ಕೊಳ್ತೀನಿ ಇವಾಗ, ಅಷ್ಟೊತ್ತಿಗೆ ಇದು ಆರುತ್ತೆ ಅಂತ ಹೇಳಿ. ಇಲ್ಲಿ ಬಂದು ಒಂದು ಪಾತ್ರೆಗೆ ಒಗ್ಗರಣೆ ತೊಗೊಂಡಿದ್ದೀನಿ, ಒಂದು ತಪ್ಪಲೆಗೆ ಒಂದು ಎರಡು ಸ್ಪೂನಷ್ಟು ಮಾತ್ರ ಆಯಿಲ್ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕಾದಮೇಲೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಏನು ಕಾಳು ಇದ್ಕಿಟ್ಟು, ಗೈಸ್ ಇದು ಬಿಸಿನೀರಲ್ಲಿ ತೊಳ್ಕೊಂಡಿರೋದು. ಸೊ ಇದನ್ನು ಹಾಕಿ ಮಾಡಿದ್ರೆ ಆಯಿತು. ಒಂದು ನೋಡಿ ಇಷ್ಟು ದೊಡ್ಡ ಬೌಲಿಗೆ ಮಸಾಲೆ ಮಾಡಿರೋದು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಏನು ಮಿಕ್ಸಿ ಮಾಡ್ಕೊತೀನೋ ಅದನ್ನು ಹಾಕಿ ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ.
ಕಾಳನ್ನ ಒಗ್ಗರಣೆಲೇ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಥವಾ ಕುಕ್ಕರಲ್ಲಾದರೂ ಒಂದು ವಿಷಿಲ್ ಕೂಗಿಸ್ಕೊಳ್ಬೋದು ಒಗ್ಗರಣೆ ಕೊಟ್ಟು. ಸೊ ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ. ನಮ್ಮಮ್ಮ ಜಾಸ್ತಿ ಪಾತ್ರೆಲೇ ಮಾಡೋದು, ಅದಕ್ಕೆ ಪಾತ್ರೆಲೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದೊಂದು ಐದು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕಾಳನ್ನ ಫ್ರೈ ಮಾಡಿದ್ಮೇಲೆ, ಸೊ ಅಷ್ಟೊತ್ತಿಗೆ ಖಾರ ಏನು ಹುರ್ಕೊಂಡಿದ್ದೀನಲ್ವ ಅದು ಆರುತ್ತೆ. ಸೊ ಹಂಗೆ ಮಿಕ್ಸ್ ಮಾಡಿದ್ರೆ ಸಾಂಬಾರು ರೆಡಿ ಆಗುತ್ತೆ. ರೈಸ್ ರುಬ್ಕೊಂಡಿರೋದಾಗಿದೆ. ಇದನ್ನು ಇದ್ರ ಜೊತೆ ಹಾಕ್ಕೋಬೇಕು. ಫೋನ್ ಒಂದೇ ಕೈಲಿ ಹಿಡ್ಕೊಂಡು ಹಾಕೋಕ್ಕಾಗ್ತಾಯಿಲ್ಲ. ಸೊ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಅದನ್ನೇ ವೀಡಿಯೋ ಮಾಡೋಣ. ಮಸಾಲೆ ಹಾಕಿದಾಗಿದೆ. ಇದನ್ನು ಇದ್ರ ಜೊತೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಬಿಟ್ಟು, ಹೇಳದ್ನಲ್ವ, ಸ್ವಲ್ಪ ಅರ್ಶಿಣದ ಪುಡಿ ಹಾಕಿ ಉಪ್ಪು ಹಾಕಿ ಒಂದು ಹತ್ತು ನಿಮಿಷ ಕುದಿಸಿದ್ರೆ ಹಿಕ್ಕಿದ ಬೇಳೆ ರೆಡಿ ಆಗುತ್ತೆ. ನಿಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಡ್ತೀನಿ ಹಾಗೆ. ರೈಸ್ ಫೈನಲ್ ಟಚ್ಚು ಉಪ್ಪು ನೋಡ್ಕೊಂಡು ಹಾಕ್ಬೇಕು ಎಷ್ಟು ಬೇಕಂಥೇಳಿ. ಸಾಕು ಅನಿಸುತ್ತೆ. ಇಷ್ಟು ತೆಳ್ಳಗೆ ಬರಲ್ಲ ಇದು, ಬೆಂದಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಸಾಂಬಾರು ರೆಡಿ ಗೈಸ್. ನಮ್ಮಮ್ಮ ಬಂದು ಅನ್ನ ಅಥವಾ ಮುದ್ದೆ ಏನಾದರೂ ಮಾಡ್ತಾರೆ ಇದಕ್ಕೆ.
ಈ ರೆಸಿಪಿನ ಟ್ರೈ ಮಾಡಿ guys. Once again happy new year. Thank you for watching this video. Next ವಿಡಿಯೋನಲ್ಲಿ ಸಿಗೋಣ.